ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತಾ ಕುಂಬಾರ್.
गौ माता की जय। भू माता की जय। गंगा माता की जय।
ಭಾರತೀಯ ಕಿಸಾನ್ ಸಂಘ ಇಂಡಿ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಇವತ್ತು DC ಆಫೀಸ್ಗೆ ಬಂದಿದ್ವಿ. ಈ ಹಿಂದೆ ಇಂಡಿ ತಾಲೂಕಿಗೆ ಟೇಲ್ ಎಂಡ್ ಒಳಗೆ ನೀರು ಬರಬೇಕಾಗಿತ್ತು, ಬರಲಿಲ್ಲ. ಅವಾಗ DC ಸಾಹೇಬ್ರ ಆಫೀಸ್ ಮುಂದೆ ಧರಣಿ ಮಾಡಿದ್ದೇವೆ. ಹಿಂದಕ್ಕೆ 7ನೇ ತಾರೀಕು 3ನೇ ತಿಂಗಳದಾಗ ಮಾಡಿದ್ದೀವಿ. ಅವಾಗ ಸ್ಪೆಷಲ್ ಪರ್ಮಿಷನ್ ತೊಗೊಂಡು RC ಅವರಿಂದ ನಮ್ಮ ನೀರಿನ ವಾಟರ್ ಅಲೋಕೇಶನ್ ತೊಗೊಂಡ್ರು ಕೂಡ ನಮ್ಮ ನೀರು ಬರಲಿಲ್ಲ. ಇಂಜಿನಿಯರು ಬಿಡ್ತೀವಿ ಅಂದರು, ಬಿಡಲಿಲ್ಲ. ಈ ಸಲ ಪೂರ್ತಿ ನಮ್ಮೆಲ್ಲ ತಡವಲ್ಗ ಬಿಡವಲ್ಲ ಅಥರ್ಗ ಎಲ್ಲ ನೀರು ಒಣಗ್ಯಾವ. ಇವು ಯಾವುದು ನಮ್ಮದು ನೀರಿನವ, ಇವೆಲ್ಲ ನೀರು ಬರಬೇಕಪ್ಪ ಅಂದ್ರೆ ಮೊದಲು ಟೇಲ್ ಎಂಡ್ ತುಂಬ್ಕೋದು ಬರೀ ಅಂತ ನಾವು ಮತ್ತೊಮ್ಮೆ ರಿಮೈಂಡರ್ ಮಾಡಕ್ಕೆ ಬಂದ್ವಿ. ಮತ್ತು DC ಅವರು ಕೂಡ ಅವತ್ತು ಅವರು ಆಫೀಸ್ ಕಚೇರಿಲಿ ಇರಲಿಲ್ಲ. ADC ಅವರು ಬಂದು ನಾವೆಲ್ಲ ಹೇಳ್ತೇವೆ, ಇಂಜಿನಿಯರ್ ಮಾತಾಡಿದ್ವಿ ಅಂತ ಹೇಳಿದರು. DC ಅವರು ಫೋನ್ ಮೇಲೆ ನಮ್ಮ ಜೋಡಿ ಮಾತಾಡಿದರು. ಮಾತಾಡೋರು ಹೇಳಿದ್ರ, ಇಲ್ಲ, ನಿಮಗೆ ಯಾವುದೇ ಕಂಡೀಷನ್ ನಿಮ್ಮ ಟೇಲ್ ಎಂಡಕ್ಕೆ ತಡವಲ್ಗ ಕೆರೆಗೆ ನೀರು ಬಿಡಿಸ್ತೇವೆ, ಅಥರ್ಗ, ತಡವಲ್ಗ, ಕೊಟ್ನಾಳ, ದಮ್ನಾಳ ಇವಕ್ಕೆಲ್ಲ ನೀರು ಬಿಡಿಸ್ತೇವೆ ಅಂತ ಅವ್ರು ಹೇಳಿದ್ದಾರೆ. ಅವ್ರ ಆಶ್ವಾಸನೆ ಮ್ಯಾಗ ನಾವೇನು ಅರ್ಥ ಬಿಡ್ತಾರೆ ಮಾಡಂಗಿಲ್ಲ. ಅವ್ರ ಮ್ಯಾಗ ವಿಶ್ವಾಸ ಇಟ್ಟು ಇವತ್ತು ನಾವು ಹೊಂಟಿದ್ದೆವು. ಈ ಸುಮ್ಮನೆ ಹೋಗಂಗಿಲ್ಲ ನಾವು. ಎಲ್ಲೆಲ್ಲಿ ನೀರು ಹೊಂಟವ, ಎಟ್ಟೆಟ್ಟು ಹೊಂಟವ ನೋಡ್ಕೋತ, ಚೆಕ್ ಮಾಡ್ಕೋತು ಹೋಗಿ ನಮ್ಮ ಇಂಡಿ AC ಅವ್ರಿಗೆ ಭೇಟಿ ಆಗ್ತೇವೆ. ಇಂಡಿ AC ಅವರು ಕೂಡ ಮುತುವರ್ಜಿ ವಹಿಸಿ ಲೈನ್ ಮ್ಯಾಗ ತಿರುಗಾಡಕತ್ತಾರಂತ ಅವರೇ ಹೇಳಿದಾರೆ. ಹಾಗಾಗಿ ಒಂದು ಕ್ರಾಸ್ ಚೆಕ್ ಮಾಡಿಕೊಂಡು ಒಟ್ಟಿನ ಮ್ಯಾಗ ನಮ್ಮ ಟೇಲ್ ಎಂಡಕ್ಕೆ ನೀರು ಬಂದ್ರೆ ಚಲೋ ಬರಬೇಕಂತ ನಮ್ಮ ಅಪೇಕ್ಷೆ ಅದ. ಇದು ಸುಖಾಂತ ಆಗ್ಬೇಕಂತ ಅಪೇಕ್ಷೆ ಅದ. ಅವರು ಕೂಡ ಅದೇ ನಿಟ್ಟಿನ ಮಾತಾಡಿದಾರೆ. ಅಕಸ್ಮಾತ್ ಏನಾದರೂ ಹೋದ ಸಲ ಮಾಡ್ದಂಗೆ ಈ ಸಲನೂ ನಮ್ಗೆ ಮಾಡಿದರೆ ಉಗ್ರ ಹೋರಾಟ ಮಾಡಿ ರಸ್ತೆ ರೋಕ ಅಂತ ಇಂಥೆಲ್ಲ ಮಾಡಬೇಕಾಗ್ತದೆ. ಆ ಮಾಡಿದಾಗ ಏನರ ಅನಾಹುತ ಆದ್ರೆ ಜಿಲ್ಲಾಡಳಿತ ಹೊಣೆಗಾರ ಆಗ್ಬೇಕಂತ ನಾವು ಮಾತನ್ನು ಈ ಸಮಯದಲ್ಲಿ ಹೇಳ ಬಯಸ್ತೇವೆ.
ಹೆಸರು ಹೇಳ್ರಿ.
ಗುರುನಾಥ್ ಶಂಕರ ಬಗ್ಲಿ, ಭಾರತೀಯ ಕಿಸಾನ್ ಸಂಘದ ರಾಜ್ಯ ಉಪಾಧ್ಯಕ್ಷ.
ಹಿಂದೆ DC ಸಾಹೇಬರಿಗೆ ಭೇಟಿಯಾಗಿದ್ದೇವೆ ರೀ. 15 ಮಂದಿ ಹೆಣ್ಮಕ್ಳು ಕರ್ಕೊಂಬಂದಿದ್ದೆವು, 20 ಗಂಡಾಳು ಕರ್ಕೊಂಬಂದಿದ್ದೆವು. ಅವಾಗ ಏನದು ಯಾಕಾಗಲ್ದು ಒಂದು ದಿನ ರೀ ಬಿಡಿಸ್ತೀನಿ ಅಂತ ಅಂದಿದ್ರು. ಆದರೂ ಏನದ ಅಲ್ಪ ಸ್ವಲ್ಪ ಬಂದು, ಆದರೂ ಸಂಪೂರ್ಣ ಬರಲಿಲ್ಲ. ಒಂದು ದಿನದಾಗೆ ಮತ್ತೆ ಬಂದಾದವು. ಮತ್ತು ಈಗ ಏನದ ಇವತ್ತು 13ನೇ ತಾರೀಕಿಗೆ ಬಂದಿದ್ದೆವು. DC ಸಾಹೇಬರು ಆಫೀಸ್ದೊಳಗೆ ಇರಲಿಲ್ಲ. ಆದರೂ ಏನದ ಮನವಿ ಪತ್ರ ಸಲ್ಲಿಸಿದೆವು.
ADC.
ನೋಡಿರಿ, ADC ಅವ್ರಿಗೆ ಸಲ್ಲಿಸಿದೆವು. ಅದಕ್ಕೆ ಆಯಿತು ಪ್ರಯತ್ನ ಮಾಡಿ ಇದು ಮಾಡ್ತೇವೆ ಅಂದಾರ. ಅದಕ್ಕೆ ಏನದ ದಯಮಾಡಿ ಏನದ ತಡವಲ್ಗ ಕೆರೆಗೆ ನೀರು ಬಿಡುವಂಗೆ ಮಾಡಿದ್ರಿ ಅಂದ್ರೆ ಭಾಳ ಪುಣ್ಯ ಬರ್ತದೆ. ಅಕಸ್ಮಾತ್ ಈ ಸಲನೂ ಮೊನ್ನೆ ಹಂಗೆ ಇದಾದ ಆದ್ರಂದ್ರೆ ಮತ್ತು ಎಲ್ಲ ರೈತರು ಕೂಡಿ ಒಂದು ಜರ ಉಗ್ರ ಹೋರಾಟ ಮಾಡಬೇಕಾಗ್ತದೆ. ದಯಮಾಡಿ ಏನದ ಬಿಡ್ಸಂಗೆ ಮಾಡಿರಿ ಅಂತೇಳಿ ನಮ್ಮ ಒಂದು ಕೋರಿಕೆ.
ಹೆಸರು ಹೇಳ್ರಿ.
ಯಶವಂತ್ ಸಿದ್ದಲಿಂಗಪ್ಪ ಸುನಾವಣೆ.
ಒಟ್ಟಾರೆ ಈಗ ಎಲ್ಲ ಕಡೆ ನೀರಿನ ಹಾಹಾಕಾರ ಅದ. ಅದರೊಳಗೆ ಜಾಸ್ತಿ ಇರ್ತಕ್ಕಂಥದ್ದು ಚಡಚಣ ಹೋಬಳಿ ಮತ್ತು ಈ ಬಳ್ಳೊಳ್ಳಿ ಹೋಬಳಿ. ಇವು ಏನದಾವ ಅತಿ ಭೀಕರ ಬರಗಾಲದ ಪರಿಸ್ಥಿತಿ. ಆನಂತರ ಸರಿಯಾಗಿ ಕೆರೆಗಳಿಗೆ ನೀರು ಸಹಿತ ತುಂಬ್ತಾ ಆಗ್ತಾ ಇಲ್ಲ. ಅದಕ್ಕೆ ಈ ಇಂಡಿ ಭಾಗ ಮತ್ತು ಚಡಚಣ ತಾಲೂಕಿನ ಏನು ಇವು ಅತಿ ಬರ ಇದ್ದಂಥ ಪ್ರದೇಶ ಅದಾವ, ಇವುಗಳಿಗೆ ಶೀಘ್ರವಾಗಿ ನೀರು ಹರಿಸಿ ಪಶು ಪಕ್ಷಿ ಮತ್ತು ಜಾನುವಾರುಗಳಿಗೆ ಮತ್ತು ಮಾನವರಿಗೆ ಕುಡಿಯುವ ನೀರಿನ ಬಹಳ ಅವಶ್ಯಕತೆ ಅದ. ಬೆಳೆ ಅಂತೂ ಎಲ್ಲ ಹಾಳಾಗಿ ಹೋಗ್ಯಾವ, ಯಾವ ಬೆಳೆನೂ ಉಳಿದಿಲ್ಲ. ಎಲ್ಲ ಲಿಂಬೆ, ದ್ರಾಕ್ಷಿ, ದಾಳಿಂಬೆ ಟ್ಯಾಂಕರ್ ಹಾಕಿ ಬದುಕಿಸು ಎಲ್ಲೆಲ್ಲಿಯೋ 20 ಕಿಲೋಮೀಟ್ರ್ ಮೇಲೆ ನೀರು ತಂದು, ಆದರೂ ಅವು ಯಾವ ಇಟ್ಟು ಎಲ್ಲ ಮಾಡೋರು ಸಹಿತ ಹೊಳ್ಯಾಗ ಹುಣಸೆ ಹಣ್ಣು ತೊಳೆದಂಗಾಗೈತಿ. ಅಟ್ಲೀಸ್ಟ್ ಕುಡಿಲಿಕ್ಕರೆ ನೀರ ಸರ್ಕಾರ ಪೂರೈಕೆ ಮಾಡುವಂಥ ವ್ಯವಸ್ಥೆ ಮಾಡಬೇಕು ಅಂತೇಳಿ ಈ ಮೂಲಕ ಅವ್ರಿಗೆ ವಿನಂತಿ ಮಾಡಿ. ಪೇಪರ್ದೊಳಗೆ ಓದ್ತೀವಿ ನಾವು, ಈಗನೂ ಹೇಳ್ತಾರೆ 150 ತಾಲೂಕು ಬರಗಾಲ, ಎಲ್ಲ ಕಡೆ ಬರೀ ದಕ್ಷಿಣ ಭಾಗದ ಇದು ಬರ್ಲಾಯ್ತೆ. ನಮ್ಮ ಉತ್ತರ ಕರ್ನಾಟಕದೊಳಗೆ ಅದರೊಳಗೆ ಇಡೀ ನಮ್ಮ ಬಿಜಾಪುರ ಜಿಲ್ಲಾದೊಳಗೆ ಇಂಡಿ ಏನ ಈ ಕಡೆ ಬರ್ತಕ್ಕಂಥ ಪಶ್ಚಿಮ ಭಾಗ ಮತ್ತು ಉತ್ತರ ಭಾಗ ಮತ್ತು ಬಿಜಾಪುರದ ದಕ್ಷಿಣ ಭಾಗ ಇವು ಪೂರ್ತಿ ಬರಗಾಲದ ಬವಣೆ ತತ್ತರಿಸ್ತಿದ್ರು. ಆ ಭಾಗದ ಏರಿಯಾದ ಶಾಸಕರು ಏನು ಅವರು ಒಂದು ಸಹಿತ ದನಿ ಎತ್ತಲಿಕ್ಕೆ ಸರ್ಕಾರ ವಿರುದ್ಧ ದನಿ ಸಹಿತ ಎತ್ತಲಾಗತ್ತಿಲ್ಲ. ಯಾಕಂದ್ರೆ ಕಷ್ಟ ಕಾಲದೊಳಗೆ ನಮ್ಮ ಭಾಗಕ್ಕೆ ಬರ ಬಿದ್ದತ್ ಹೇಳ್ಕೊಳಿಕ್ ಸಹಿತ ಅವ್ರಿಗೆ ನಾಚಿಕೆ ಬರ್ಲಾಗತ್ತದ.
ಮತ್ತು ಆ ಜನರ ಸಮಸ್ಯೆ ಹೆಂಗೆ ಆಲಿಸೋರು, ಜನರಿಗೆ ನೀರು ಹೆಂಗೆ ಕೊಡ್ಸೋರು, ಅದ್ರ ಬಗ್ಗೆ ಏನೂ ವ್ಯವಸ್ಥೆ ಇಲ್ಲ ಜಿಲ್ಲಾಡಳಿತದಿಂದನೂ ಕೂಡ. ಅದಕ್ಕೆ ಶೀಘ್ರಗತಿಯೊಳಗೆ ಈಗೇನು ಈ ನೊಂದಂಥ ಏರಿಯಾ ಅದಾವ ಇವು, ಬಿಜಾಪುರದ ಉತ್ತರ ಭಾಗ, ಬಿಜಾಪುರ ತಾಲೂಕಿಂದು, ಆನಂತರ ಚಡಚಣ ಪೂರ್ಣ ಭಾಗ, ಆನಂತರ ಇಂಡಿ ತಾಲೂಕಿನ ಏನ ಪಶ್ಚಿಮ ಭಾಗ, ಪೂರಾ ಇವು ಅತಿ ಸಂಕಷ್ಟದೊಳಗೆ ಇರ್ತಕ್ಕಂಥ ಪ್ರದೇಶಗಳು. ಇವುಗಳಿಗೆ ಆದಷ್ಟು ಶೀಘ್ರದೊಳಗೆ ನೀರು ಹರಿಸಿ, ಇದೇನು 2 TMC ನೀರು ಅಂತಾರೆ, 2 TMC ನೀರು ಅಂದರೆ ಎಲ್ಲ ಕೆರೆಗಳು ಸಾಕಷ್ಟು ತುಂಬುವಷ್ಟು ಶಕ್ತಿ ಅದ. ಅದನ್ನು ಎಲ್ಲ ಕೆರೆ ತುಂಬಿಸಿ ರೈತರ ಈ ಅಳಲನ್ನು ಅವರು ಆದಷ್ಟು ತಮ್ಮ ಇದ್ರೊಳಗೆ ತೊಗೊಂಡು ಪೂರೈಸಬೇಕು. ಇಲ್ಲದೆ ಹೋದ್ರೆ ಮುಂದಿನ ದಿನಮಾನದೊಳಗೆ ಉಗ್ರ ಹೋರಾಟ ಮಾಡಬೇಕು. ಅಲ್ಲದೆ ಇದು ಮುಂದಿನ ಪರಿಸ್ಥಿತಿಯೊಳಗೆ ಈ ಮುಂದಿನ ನೀರಾವರಿ ಯೋಜನೆ ಅಂದ್ರೆ ಈ ಮುಂದಿನ ಈ 24-25ನೇ ಇಶ್ಯೂ ಒಳಗೆ ಮುಂಗಾರಿಯೊಳಗನೆ ಮಳೆ ಬಂದ ಕೂಡಲೇ ಹೊಳಿ ಹರಿಯುವ ಮುಂದೆ ತುಂಬಿಸಬೇಕು. ಈಗ ಅದನ್ನು ಕೂಡ ಜಾಗೃತಿ ಹೇಳ್ಬೇಕಾಗೈತಿ ಅವ್ರಿಗೆ. ಇಲ್ಲಿ ಕಮ್ಮಿ ಅನ್ಕೊಂಡ್ಬಿಡ್ತಾರೆ ಎಲ್ಲ ಅಧಿಕಾರಿಗಳು, ಸರ್ಕಾರ ನಾವು ಹೇಳಿಲ್ಲ ಅಂದ್ರೆ ಅವ್ರ ಮಾತು ಹಂಗೆ ಹೋಗಿ ಒಮ್ಮೆ ಜನವರಿ ಒಳಗೆ ಯಾತ್ರ ಹಾಕಾರ ಅವರು. ಅದಕ್ಕೆ DC ಅವ್ರಿಗೆ ಖುದ್ದಾಗಿ ಹೇಳಬೇಕಾಗಿತ್ತು, ಇವತ್ತಿಲ್ಲ. ಅವ್ರು ಎಂದು ಬರ್ತಾರೆ ನೋಡ್ತೀವಿ, ಬಂದು ನೋಡಿ ಮತ್ತೊಮ್ಮೆ ಬಂದು ಅವ್ರಿಗೆ ಭೇಟಿಯಾಗಿ ಇವು ನೀರು ಜರ್ಕರ್ತ ಬಿಡದೇ ಇದ್ರೆ ಮುಂದಿನ ಉಗ್ರ ಹೋರಾಟ ಮಾಡ್ತೀವಿ. ಆನಂತರ ಮುಂದಿನ ವ್ಯವಸ್ಥೆಯೊಳಗೆ ಸಹಿತ ಈ ಪ್ರಸಕ್ತ ಸಾಲಿನೊಳಗೆ ಆ ವ್ಯವಸ್ಥೆ ಬರಬಾರ್ದು. ಮಳೆಗಾಲದೊಳಗನೆ ಎಲ್ಲ ಕೆರೆ ತುಂಬುದು ಅಂದ್ರೆ ಆ ನಂತರ ಕೆಲವು ಯೋಜನೆಗಳು ಹೆಂಗಯ್ಯವ, ಅವರು ಯೋಜನೆ ಸ್ಕೀಮೇ ಬೇರೆ ಅದಾವ, ನೀರು ತುಂಬಿ ಯೋಜನೆ ಅವು ಬಿಟ್ಟು ಎಲ್ಲಾರು ಬಂದು ನಮ್ಮ TBC ಒಳಗೆ ಕೈ ಆಡಿಸ್ಲಿಕತ್ಯಾರ. ಅಲ್ಲಿ ಶಾಸಕರು ಏನು ಮಾಡ್ಲಿಕತ್ಯಾರ, ಆಯಾ ಭಾಗದ ಯೋಜನೆಗೆ ಒಳಪಟ್ಟಂತ ಅಧಿಕಾರಿಗಳು ಶಾಸಕರು ತಮ್ಮ ತಮ್ಮ ಭಾಗದ ತಮ್ಮ ಎತ್ತರ ಐತಿಯೋ ಇಲ್ಲೋ ಅಂತಕ್ಕಂಥದ್ದು. ಯಾಕಂದ್ರೆ 5 ವರ್ಷ 6 ವರ್ಷ ಆದರೂ ಸಹಿತ ನಮ್ಮ TBC ನೀರೇ ಕದ್ಕೊಂಡು ಹೋಗುವಂಥ ವ್ಯವಸ್ಥೆ ನಡೀತಿ. ಹಿಂಗಾದ್ರೆ ನಮ್ಮ ಏನು ತಿಡಗುಂದಿ ಶಾಖಾ ಕಾಲುವೆಯೊಳಗೆ ಬರ್ತಕ್ಕಂಥ ಕಾಲುವೆಗಳಿಗೆ ನೀರ ಕೆರೆಗಳಿಗೆ ತುಂಬಿಸುವಂಥ ವ್ಯವಸ್ಥೆ ಯಾವಾಗ ಆಗೋದು? ಅದಕ್ಕೆ ನಮಗೆ ಇದು ಭಾಳ ಕಷ್ಟ ಅನ್ಸಲ್ಗತೈತಿ. ಅದಕ್ಕಾಗಿ ನಾವು ಅದರ ಮೂಲಕ ಇಲ್ಲಿ DC ಅವ್ರಿಗೆ ಮನವಿ ಮಾಡ್ಲಿಕ್ಕೆ ಬಂದ್ವಿ. ಈ ಸದ್ಯ DC ಅವ್ರು ಬಂದರು ಭೇಟಿ ಆಗ್ತೀವಿ ನೋಡಿ. ಬಿಜಾಪುರ ಜಿಲ್ಲಾ ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷ.